ನಮ್ಮ ಕಂಪನಿಯಿಂದ ಮೊದಲು ಹಳೇದಿತ್ತು, ಅದು ಸಿಂಗಲ್ ಇಂಜಿನ್ನಲ್ಲಿ ಮಂತ್ರಿಗಳಿಗೆ ಹಾರಾಟ ಮಾಡೋಕೆ ಅವಕಾಶ ಇಲ್ಲ. ಅದಕ್ಕೆ ಅದು ಮಾರಾಟ ಮಾಡಿ ಡಬಲ್ ಇಂಜಿನ್.
ಅಲ್ಲ ಸರ್, ಮುಂದಿನ ಸಿ ಎಂ ಅನ್ನ ಅಂತ ಎಲ್ಲ ಜನ ಕೂಡ ಹೇಳ್ತಾ ಇದ್ದಾರೆ ಸರ್.
ಎಲ್ಲ ಸಿ ಎಮ್ ಅಲ್ಲ, ನಮ್ದು ಮುಂಚೆ ಇತ್ತು helicopter, ಮುಂಚೆ ಇತ್ತು ಹತ್ತು ವರ್ಷದಿಂದ.
ಈಗ
ಸಿಂಗಲ್ ಇಂಜಿನಲ್ಲಿ ಮಂತ್ರಿಗಳಿಗೆ ಅಡ್ಡಾಡಕ್ಕೆ ಅವಕಾಶ ಇಲ್ಲ.
ಇಲ್ಲಿ ಕ್ಷೇತ್ರದ ಜನ ಕೂಡ ಜನ ಎಲ್ಲರೂ ಕೂಡ.
ಅಲ್ಲ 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 ಅದಕ್ಕೆ ನೀವೇ ಬೇರೆ ಬೇರೆ ಹೋಗ್ಬೇಡಿ. ಮೊದಲು ನಂದು helicopter ಇತ್ತು, ಸತ್ತಂದಿಲ್ಲ ನಾವು, ಇತ್ತು ಅದು ಮಾರಾಟ ಮಾಡಿ ಟ್ಯೂನ್ ಇಂಜನ್ ತೊಗೊಂಡಿವಿ.
ಎಸ್ ಹಾಂ
ಅಂದ್ರೆ ಮಂತ್ರಿಗಳಿಗೆ ಎರಡು ಇಂಜನ್ನಲ್ಲೇ ಓಡಾಡ್ಲಿಕ್ಕೆ ಅವಕಾಶ ಇದೆ, ಸಿಂಗಲ್ ಇಲ್ಲ. ಈಗ ಅದು ಮಾರಿ ಹೊಸ ತಂದಿವಿ ಅಷ್ಟೇ.
ಎಸ್.
ನಮ್ಮ ಕಂಪನಿಯಿಂದ ಮೊದಲು ಹಳೇದಿತ್ತು, ಅದು ಸಿಂಗಲ್ ಇಂಜಿನ್ನಲ್ಲಿ ಮಂತ್ರಿಗಳಿಗೆ ಹಾರಾಟ ಮಾಡೋಕೆ ಅವಕಾಶ ಇಲ್ಲ. ಅದಕ್ಕೆ ಅದು ಮಾರಾಟ ಮಾಡಿ ಡಬಲ್ ಇಂಜಿನ್.
ಅಲ್ಲ ಸರ್, ಮುಂದಿನ ಸಿ ಎಂ ಅನ್ನ ಅಂತ ಎಲ್ಲ ಜನ ಕೂಡ ಹೇಳ್ತಾ ಇದ್ದಾರೆ ಸರ್.
ಎಲ್ಲ ಸಿ ಎಮ್ ಅಲ್ಲ, ನಮ್ದು ಮುಂಚೆ ಇತ್ತು helicopter, ಮುಂಚೆ ಇತ್ತು ಹತ್ತು ವರ್ಷದಿಂದ.
ಈಗ
ಸಿಂಗಲ್ ಇಂಜಿನಲ್ಲಿ ಮಂತ್ರಿಗಳಿಗೆ ಅಡ್ಡಾಡಕ್ಕೆ ಅವಕಾಶ ಇಲ್ಲ.
ಇಲ್ಲಿ ಕ್ಷೇತ್ರದ ಜನ ಕೂಡ ಜನ ಎಲ್ಲರೂ ಕೂಡ.
ಅಲ್ಲ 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 ಅದಕ್ಕೆ ನೀವೇ ಬೇರೆ ಬೇರೆ ಹೋಗ್ಬೇಡಿ. ಮೊದಲು ನಂದು helicopter ಇತ್ತು, ಸತ್ತಂದಿಲ್ಲ ನಾವು, ಇತ್ತು ಅದು ಮಾರಾಟ ಮಾಡಿ ಟ್ಯೂನ್ ಇಂಜನ್ ತೊಗೊಂಡಿವಿ.
ಎಸ್ ಹಾಂ
ಅಂದ್ರೆ ಮಂತ್ರಿಗಳಿಗೆ ಎರಡು ಇಂಜನ್ನಲ್ಲೇ ಓಡಾಡ್ಲಿಕ್ಕೆ ಅವಕಾಶ ಇದೆ, ಸಿಂಗಲ್ ಇಲ್ಲ. ಈಗ ಅದು ಮಾರಿ ಹೊಸ ತಂದಿವಿ ಅಷ್ಟೇ.
ಎಸ್.
ಮುಂಚೆ ಬಂದಿದ್ವಿ ಸಾಕ ಸರಿ, ಈಗ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಬಂದಿದ್ದೀವಿ.
ಚುನಾವಣೆ
ಮತ್ತೆ ಎಲ್ಲ ಹಳ್ಳಿಗೆ ವಿಸಿಟ್ ಮಾಡೋದು ನಮ್ಮ ಕರ್ತವ್ಯ, ಡ್ಯೂಟಿ. ಮತದಾರರಿಗೆ ನಮ್ಮ ಪ್ಯಾನಲ್ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ಎಲ್ಲ ಅವ್ರಿಗೆ ಹೋಗ್ತದೆ. ಇಲ್ಲಿ ಬಂದ್ವಿ.
ಹಾಂ, ಈಗ ವಿದ್ಯುತ್ ಸಹಕಾರ ಚುನಾವಣೆ ಸಲುವಾಗಿ ರಿಯಾಕ್ಷನ್ ಹೇಗಿದೆ ಎಲ್ಲ ಕ್ಷೇತ್ರ?
ಅದನ್ನ ನೀವು ಸರ್ವೆ ಮಾಡ್ಬೇಕು, ನೀವು ನೀವು ಜನರಿಗೆ ಕೇಳಬೇಕು ಅವ್ರ ಅಭಿಪ್ರಾಯ. ನಾವು ನಾವು ಓಟಕಾರ ಅವರು, ಅವ್ರ ಅಭಿಪ್ರಾಯ ಕೇಳಿದ್ರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಯ್ತು.
ಹಾಂ ಹಾಂ ಹಾಂ.
ನಾವು ಗೆಲ್ತೀವಿ ಅಂತ ಅಷ್ಟ ವಿಶ್ವಾಸ ಹೇಳ್ಬೋದು.
ಈಗ ಕೆಲವೊಂದು ಕಡೆ ಏನಂತಂದ್ರೆ ವಾಕ್ ಸಮರ ಜೋರಾಗಿ ನಡೀತಾ ಇದೆ. ಮೊನ್ನೆ ಕೂಡ ಒಂದು Ramesh katti ಭಾಷಣದಲ್ಲಿ ಹೇಳಿದ್ರು ಏನಂತಂದ್ರೆ ಗೋಕಾಕ ಹೆಂಗಾಗಿದೆ ಅಂತಂದ್ರೆ ಒಂದು ಮಾದಕ ವಸ್ತುಗಳ ಕೇಂದ್ರ ಆಗಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಏ ಅದನ್ನ ಈ ಊರಾಗ ಅಡ್ಡಾಡಿ ಕೇಳಲ್ಲ ಅದು.
ಇಲ್ಲ ಸರ್, ಅಲ್ಲ ಸರ್, ಅಲ್ಲ ಅವ್ರು ಈ ತರ ಹೇಳ್ತಾ ಇದ್ದಾರೆ ಸರ್.
ಈ ಊರಾಗ ನೀವು ಅಡ್ಡಾಡಿ ಕೇಳ್ಬೇಕದು. ಅವ್ರು ಹೇಳಿದಕ್ಕೆ ನಾ ಹೇಳಕ್ಕಾಗಲ್ಲ, ಅದಕ್ಕೆ ನೀವು ರಿಸರ್ಚ್ ಮಾಡಬೇಕು.
ಹಾಂ
ಈ ಊರಾಗಟ್ಟ ಅಡ್ಡಾಡಿ ಸಂಜೆ ಮಟ್ಟಕ್ಕಿದ್ರೆ ಅದಕ್ಕೆ ಉತ್ತರ ಸಿಗುತ್ತೆ.
ಹಾಂ. ಇನ್ನು ಕೆಲವೊಂದಷ್ಟು ವಿಚಾರಕ್ಕೆ ಮೊನ್ನೆ ನೀವು ಹೇಳಿದ್ರಿ ರಮೇ ಅದನ್ನ Ramesh katti ಅಂತಂದ್ರೆ ಭಾಷಣ ಮಾಡಕ್ಕೆ ಚೂರು ಅದಾರ ಅಂತ ಹೇಳಿದ್ರಿ.
ಹೌದು,
ಅದೇ ವಿಚಾರವನ್ನು ತಗೊಂಡು ಕಂಡು ಏನು ಹೇಳಿದಾರೆ ಅಂತಂದ್ರೆ ಅವ್ರು ಹೇಗಿದ್ದಾರೆ ಅಂತಂದ್ರೆ ಜನರ ಭೂಮಿ ಬರ್ಸ್ಕೊಳ್ತಾರೆ, ಅದಕ್ಕೆ ಚೂರಿದ್ದಾರೆ, ಹಾಗಿದ್ದಾರೆ, ಹೀಗೆ.
ಆ ಜನ ಜನ ಹೇಳ್ಬೇಕು, ನಾವು ಹೇಳಿದ್ರೆ ಅವ್ರು ಹೇಳಿರಲ್ಲ. ನೀವು ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡ್ಬೇಕು.
ಹಾಂ ಹಾಂ.
ನಾವು ಆರೋಪ ಮಾಡ್ತೀವಿ, ಅವರು ಮಾಡ್ತಾರೆ. ಜನ ಅಭಿಪ್ರಾಯ ಭಾಳ ಮುಖ್ಯ, ನಮ್ಮ ಭಾಷೆನೂ ಮುಖ್ಯ ಅಲ್ಲ. ಸೊ ನೀವು ಜನರನ್ನ ಕೇಳಿದ್ರೆ ಅಲ್ಲಿ ಇದಕ್ಕೆ ನಿಜವಾದ ಉತ್ತರ ನಿಮಗೆ ಅಲ್ಲಿ ಸಿಗ್ತದೆ.
ಅಂದ್ರೆ ಯಾರು ಹೇಗಿದ್ದಾರೆ ಅನ್ನೋದು ಜನರ ಅಭಿಪ್ರಾಯ.
ಓ ಜನರ ಕೇಳಿದ್ರೆ ಈಗ ನಾವು ಹೇಳಿದ್ರೆ ನಮ್ಮ ಪರ ಹೇಳಾರ, ಅವ್ರು ಹೇಳಿದ್ರೆ ಅವ್ರ ಪರ ಹೇಳಾರ. ಅವ್ರನ್ನು ನೀವು ನಿಜವಾಗಿ ಅಂದ್ರೆ ನೀವೆಲ್ಲ ಕಡೆ ಊರು ಸರ್ವೆ ಮಾಡಿದ್ರೆ ನಿಮಗೆ ಸ್ಪಷ್ಟ ಮಾಹಿತಿ ಸಿಗ್ತದೆ. ಓಕೆ, ಮುಂಚೆ ಬಂದಿದ್ವಿ ಸಾಕ ಸರಿ, ಈಗ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಬಂದಿದ್ದೀವಿ.
ಚುನಾವಣೆ
ಮತ್ತೆ ಎಲ್ಲ ಹಳ್ಳಿಗೆ ವಿಸಿಟ್ ಮಾಡೋದು ನಮ್ಮ ಕರ್ತವ್ಯ, ಡ್ಯೂಟಿ. ಮತದಾರರಿಗೆ ಸರ್ಕಾರದ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ಎಲ್ಲ ಅವ್ರಿಗೆ ಹೋಗ್ತಾ ಇಲ್ಲಿ ಬಂದ್ವಿ.
ಹಾಂ, ಈಗ ವಿದ್ಯುತ್ ಸಹಕಾರ ಚುನಾವಣೆ ಸಲುವಾಗಿ ರಿಯಾಕ್ಷನ್ ಹೇಗಿದೆ ಎಲ್ಲ ಕ್ಷೇತ್ರದಲ್ಲಿ?
ಅದನ್ನ ನೀವು ಸರ್ವೆ ಮಾಡ್ಬೇಕು, ನೀವು ನೀವು ಜನರಿಗೆ ಕೇಳಬೇಕು ಅವ್ರ ಅಭಿಪ್ರಾಯ. ನಾವು ನಾವು ಓಟಕಾರ ಅವರು, ಅವ್ರ ಅಭಿಪ್ರಾಯ ಕೇಳಿದ್ರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ
ನಾವು ಗೆಲ್ತೀವಿ ಅಂತ ಅಷ್ಟ ವಿಶ್ವಾಸ ಹೇಳ್ಬೋದು.
ಈಗ ಕೆಲವೊಂದು ಕಡೆ ಏನಂತಂದ್ರೆ ವಾಕ್ ಸಮರ ಜೋರಾಗಿ ನಡೀತಾ ಇದೆ. ಮೊನ್ನೆ ಕೂಡ ಒಂದು ಆ, Ramesh katti ಅವರ ಭಾಷಣದಲ್ಲಿ ಹೇಳಿದ್ರು ಏನಂತಂದ್ರೆ ಆ, ಗೋಕಾಕ ಹೆಂಗಾಗಿದೆ ಅಂತಂದ್ರೆ ಒಂದು ಮಾದಕ ವಸ್ತುಗಳ ಕೇಂದ್ರ ಆಗಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಏ, ಅದನ್ನ ಈ ಊರಾಗ ಅಡ್ಡಾಡಿ ಕೇಳಲ್ಲ ಅದನ್ನ.
ಇಲ್ಲ ಸರ್, ಅಲ್ಲ ಸರ್, ಅಲ್ಲ ಅವ್ರು ಈ ತರ ಹೇಳ್ತಾ ಇದ್ದಾರೆ ಸರ್.
ಈ ಈ ಊರಾಗ ನೀವು ಅಡ್ಡಾಡಿ ಕೇಳ್ಬೇಕದು. ಅವ್ರು ಹೇಳಿದಕ್ಕೆ ನಾ ಹೇಳಕ್ಕಾಗಲ್ಲ, ಅದಕ್ಕೆ ನೀವು ರಿಸರ್ಚ್ ಮಾಡಬೇಕು.
ಹಾಂ
ಈ ಊರಾಗಟ್ಟ ಅಡ್ಡಾಡಿ ಸಂಜೆ ಮಟ್ಟಕ್ಕಿದ್ರೆ ಅದಕ್ಕೆ ಉತ್ತರ ಸಿಗುತ್ತೆ.
ಹಾಂ ಇನ್ನು ಕೆಲವೊಂದಷ್ಟು ವಿಚಾರಕ್ಕೆ ಮೊನ್ನೆ ನೀವು ಹೇಳಿದ್ರಿ ರಮೇ ಅದನ್ನ Ramesh katti ಅಂತಂದ್ರೆ ಭಾಷಣ ಮಾಡಕ್ಕೆ ಚೂರು ಅದಾರ ಅಂತ ಹೇಳಿದ್ರಿ.
ಹೌದು,
ಅದೇ ವಿಚಾರವನ್ನು ತಗೊಂಡು ಏನು ಹೇಳಿದಾರೆ ಅಂತಂದ್ರೆ ಅವ್ರು ಹೇಗಿದ್ದಾರೆ ಅಂತಂದ್ರೆ ಜನರ ಭೂಮಿ ಬರ್ಸ್ಕೊಳ್ತಾರೆ, ಅದಕ್ಕೆ ಚೂರಿದ್ದಾರೆ, ಹಾಗಿದ್ದಾರೆ.
ಆ ಜನ ಜನ ಹೇಳ್ಬೇಕು, ನಾವು ಹೇಳಿದ್ರೆ ಅವ್ರು ಹೇಳಿರಲ್ಲ. ನೀವು ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡ್ಬೇಕು.
ಹಾಂ ಹಾಂ
ನಾವು ಆರೋಪ ಮಾಡ್ತೀವಿ, ಅವರು ಮಾಡ್ತಾರೆ. ಜನ ಅಭಿಪ್ರಾಯ ಭಾಳ ಮುಖ್ಯ, ನಮ್ಮ ಭಾಷೆನೂ ಮುಖ್ಯ ಅಲ್ಲ. ಸೊ ನೀವು ಜನರನ್ನ ಕೇಳಿದ್ರೆ ಅಲ್ಲಿ ಇದಕ್ಕೆ ನಿಜವಾದ ಉತ್ತರ ನಿಮಗೆ ಅಲ್ಲಿ ಸಿಗ್ತದೆ.
ಅಂದ್ರೆ ಯಾರು ಹೇಗಿದ್ದಾರೆ ಅನ್ನೋದು ಜನರ ಅಭಿಪ್ರಾಯ.
ಹೌದು, ಜನರ ಕೇಳಿದ್ರೆ ಈಗ ನಾವು ಹೇಳಿದ್ರೆ ನಮ್ಮ ಪರವಾಗಿ ಹೇಳಾರ, ಅವ್ರು ಹೇಳಿದ್ರೆ ಅವ್ರ ಪರವಾಗಿ ಹೇಳಾರ. ಅವ್ರನ್ನು ನೀವು ನಿಜವಾಗಿ ಅಂದ್ರೆ ನೀವೆಲ್ಲ ಕಡೆ ಊರು ಸರ್ವೆ ಮಾಡಿದ್ರೆ ನಿಮಗೆ ಸ್ಪಷ್ಟ ಮಾಹಿತಿ ಸಿಗ್ತದೆ. ಓಕೆ.